Welcome back to my social media. ನಾನು ನಿಮ್ಮ ಪ್ರೀತಿ RJ ಮಾತಾಡ್ತಾ ಇದ್ದೀನಿ. ಇವತ್ತು ತಿಪಟೂರು ಹತ್ರ ಇರೋ ದಸರಿಘಟ್ಟ ಶ್ರೀ ಚೌಡೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ಈ ದೇವಸ್ಥಾನಕ್ಕೂ ರಾಜ್ಕುಮಾರ್ ಫ್ಯಾಮಿಲಿಗೂ ತುಂಬಾ ನಂಟಿದೆ. ಯಾಕೆ ಅಂದರೆ ಡಾಕ್ಟರ್ ರಾಜ್ಕುಮಾರ್ ಅವ್ರ ಫ್ಯಾಮಿಲಿಗೆ ಈ ಅಮ್ಮನ ಆಶೀರ್ವಾದ ಪ್ರತಿನಿತ್ಯ ಇದ್ದೇ ಇರುತ್ತೆ. ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆ ಆಗಿನ ಕಾಲದಿಂದನೂ ಕೂಡ ರಾಜ್ಕುಮಾರ್ ಅವರು ಎಲ್ಲೇ ಇದ್ರೂ ಈ ಅಮ್ಮನ ದರ್ಶನ ಪಡೆದು ಅಪ್ಪಣೆ ತಗೊಂಡು ಮುಂದಿನ ಕೆಲಸ ಕಾರ್ಯಗಳನ್ನ ನೋಡ್ತಾ ಇದ್ರಂತೆ. ಹಾಗೇನೆ ಕೂಡ
ಶ್ರೀರಾಜರಾಜೇಶ್ವರಿ ಜಗನ್ಮಾತಾ ಶ್ರೀ ಚೌಡಾಂಬಿಕಾ ಮಹಾದೇವಿ ನಮೋ ನಮಃ. ಪೀಠಾಧೀನಂ ಸಮರ್ಪಯಾಮಿ.
ದೇವಿಯ ನೋಡೋದಕ್ಕೆ ಅಂತಲೇ ಕರ್ನಾಟಕದ ಮೂಲೆ ಮೂಲೆಯಿಂದನೂ ಬರ್ತಾರೆ. ಅವರ ಕಷ್ಟಗಳೆಲ್ಲ ಕೂಡ ದೇವ್ರ ಮುಂದೆ ನಿಂತ್ಕೊಂಡು ಪ್ರಾರ್ಥನೆ ಮಾಡ್ತಾರೆ. ಅದೆಲ್ಲದಕ್ಕಿಂತ ಹೆಚ್ಚಿನ ಇನ್ಫಾರ್ಮೇಷನ್ನು ಅಂತ ಅಂದರೆ, ನೀವು ನಿಮ್ಮ ಕೆಲಸ ಆಗುತ್ತೆ ಆಗೋದಿಲ್ಲ ಅನ್ನೋದನ್ನು ದೇವಿ ಮುಂದೆ ಒಂದು ಪ್ರಶ್ನೆ ಕೇಳೋದೊಂದು ಪದ್ಧತಿ ಇದೆ ಇಲ್ಲಿ. ಆ ಪ್ರಶ್ನೆ ಕೇಳಿದ್ರೆ ನಿಮಗೆ ಆ ಕೆಲಸ ಆಗುತ್ತೋ ಆಗೋದಿಲ್ವೋ, ಮನೆ ಬಿಟ್ಟೋಗಿರುವಂತಹ ಮಗ ಮನೆಗೆ ಬರ್ತಾನೋ ಬರಲ್ವೋ, ಕೆಲಸ ಆಗುತ್ತೋ ಆಗಲ್ವೋ, ಮನೆ ಕಟ್ಬೋದೋ ಆಗೋದಿಲ್ವೋ, ಅದಕ್ಕೆ ಸರಿ ತಪ್ಪು ಅನ್ನೋ ಉತ್ತರನ ನೀಡುತ್ತೆ ದೇವಿ ಇಲ್ಲಿ. ಅದು ಕಳಶದ ರೂಪದಲ್ಲಿ ದೇವಿ ಅಪ್ಪಣೆ ಕೊಡೋದು ಇಲ್ಲಿ. ಇದಕ್ಕೋಸ್ಕರ ಅಂತಲೇ ನಮ್ಮ ಕರ್ನಾಟಕದ ಮೂಲೆ ಮೂಲೆಯಿಂದನೂ ಬರ್ತಾರೆ. ಬಂದು ಅವರ ಪ್ರಾಬ್ಲಮ್ಸ್ಗಳೆಲ್ಲನೂ ಕೂಡ ಆ ದೇವ್ರ ಮುಂದೆ ಇಟ್ಟಿರ್ತಾರೆ. ಅದಾಗುತ್ತೆ ಅಂದರೆ ಆಗುತ್ತೆ ಅಂತ ಬಲದಗಡೆಗೆ, ಆಗಲ್ಲ ಅಂದರೆ ಎಡದಗಡೆ ಕೊಡುತ್ತೆ ಅನ್ನೋ ಒಂದು ಪದ್ಧತಿ ಕೂಡ. ನಾನು ಈ ಕ್ಷೇತ್ರಕ್ಕೆ ವಿಸಿಟ್ ಮಾಡಿ ನಾನು ಎರಡನೇ ಬಾರಿ ಹೋಗ್ತಾ ಇರೋದು. ನೀವು ಕೂಡ ಹೋಗಿ.